ನಮ್ಮ ಸಿಂಟೆಕ್ಸ್ ಎಲ್ಗ ಹೋಯ್ತೈತಿ, ಎಲ್ಲಿಗೆ ಹೋಗ್ತಿದ್ಯಾ ಸಿಂಟೆಕ್ಸು? ಅಂತ ತಕ್ಷಣ ತಿಕ್ಕ ಉರ್ಗಿಸ್ಕೊಂಡು ಹೋಯ್ತೈತಿ ಸಿಂಟೆಕ್ಸು. ಆಯ್ ಸಿಂಟೆಕ್ಸು, ನಿಂತ್ಕ ನಿಂತ್ಕ ನಿಂತ್ಕ, ನೀನು ನನ್ನ ಸೊಸೆ ಕಣೆ, ನಿಂತ್ಕಳೆ. ಏಯ್ ಮೆಟ್ಬಿಡ್ತಾಳೆ, ನಿಂತ್ಕಳೆ, ಏಯ್ ನಿಂತ್ಕ.
ನಮ್ಮ ಅತ್ತೆ ಒಬ್ಳು ಸುಮ್ಮನೆ ವಾಕಿಂಗ್ ಮಾಡಕ್ಕೂ ಬಿಡಲ್ಲ, ಸಣ್ಣ ಆಗು ಅಂತ ಮಾತ್ರ ಅಂತಾಳೆ, ವಾಕ್ ಮಾಡಕ್ ಬಿಡಲ್ಲ, ಒಂದು ಕುತ್ಕೊಳಕ್ ಬಿಡಲ್ಲ. ಯಪ್ಪ, ಈ ಅತ್ತೆ ಹತ್ರ ನಂಗೆ ಸಾಕ್ ಸಾಕಾಗಿ ಹೋಗ್ಬಿಟ್ಟಿದೆ ಅಪ್ಪ.
ಓಯ್ ಹಣ್ಣು ತೋರ್ಸ್ಕೊಂಡು ಹೋಯ್ತೇನೆ, ಓಯ್ ಹಣ್ಣು ತೋರ್ಸ್ಕೊಂಡು ಹೋಯ್ತೇನೆ, ಅಂಡ್ಬುರಿ ಅಂಡ್ಬುರಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನನ್ನ ಮಗಂಗೆಲ್ಲ ಇವತ್ತು ನಿನ್ಗೆ ಕೂಡಿಸಿ ನನ್ನ ಮಗಂಗೆ ಚೆನ್ನಾಗಿ ನಿನ್ಗೆ ಬಡ್ಸಾಕಿಲ್ಲ ಅಂದ್ರೆ ಕೇಳಲೇ.
ಅಲ್ರಿ ಅತ್ತೆ, ಸಣ್ಣ ಆಗು ಅಂತ ನೀವ ಅಂತೀರ, ಸಣ್ಣ ಆಗಕ ವಾಕ್ ಮಾಡ್ತೀರಾ, ನೀವು ಬಂದು ಡಿಸ್ಟರ್ಬ್ ಮಾಡ್ತೀರಲ್ಲ, ಗೊತ್ತಾಗಿಲ್ಲ ನಿಮ್ಗ? ವಾಕ್ ಮಾಡಕತ್ತಾನ್ರಿ, ವಾಕ್ ಮಾಡಕತ್ತಾನಿ, ಅತ್ತಾಗಿತ್ತಾಗಿತ್ತಾಗ ತಿರ್ಗಾಡಕತ್ತಾನ್ರಿ. ನಂಗ ಸುಮ್ನೆ ಹಿಂಸೆ ಕೊಡ್ಬ್ಯಾಡ್ರಿ, ನಂಗೆ ತಲೆ ಬಿಸಿ ಮಾಡ್ಬ್ಯಾಡ್ರಿ, ಮಂಡ ಬಿಸಿ ಮಾಡ್ಬ್ಯಾಡ್ರಿ ಮಾರ್ರೆ.
ಓಹೋ, ಈ ಡ್ರಮ್ಮು ಈ ಸಿಂಟೆಕ್ಸ್ ಸಣ್ಣ ಆಗೋದು. ಒಬ್ಬ ಅಂಡು ಬೋರಿ, ಹಾಂ ಅಂಡು ಕರಕ್ತವೆ ಅಂತಿ. ಎಷ್ಟು ಕೆಜಿ ಸಣ್ಣ ಆಗಿದೆ? ಒಂದು 5 ಕೆಜಿ ಸಣ್ಣ ಆಗಿದೆ. ತಿರ್ಗಾಡಿ ತಿರ್ಗಾಡಿ.
ಇಲ್ರಿ ಅತ್ತೆ, ಇನ್ನ 5 ಕೆಜಿ ದಪ್ಪನ ಆಗೀನಿ. ನೀವ್ ಹೇಳ್ದಂಗ ಊಟ ಬಿಟ್ಟೀನಿ, ನಿದ್ದೆ ಬಿಟ್ಟೀನಿ, ವಾಕಿಂಗ್ ಮಾಡಕತ್ತಿರ್ತೀನಿ, ನಿದ್ದೆಲೂ ವಾಕ್ ಮಾಡ್ತೀನಿ. ಆ ಚಂದ್ರ ಅವ್ರಂತೂ ಬೈತಾನೆ ಇರ್ತಾರ, ಇದ್ಯಾವ್ದ ನಿಂಗ ವಾಕಿಂಗ್ ರೋಗ ಅಂದ್ಕೊಂಡ್ರೆ ಅದು ಯವ್ವ ತಾಯಿ ಅಂತೇಳಿ. ಆದ್ರೆ ನಾನು ಏನ್ ಮಾಡ್ಲಿ ಅತ್ತಿಯವರ?
ಮತ್ತ್ಯಾಕೆ ವಾಕಿಂಗ್ ಮಾಡ್ತಿ? ತಿಂದು ಉಂಡು ಸುಮ್ಮನೆ ಮಜಾ ಮಾಡ್ಬಿಡು. ನಿಮ್ಮ ಅತ್ತೆ ಇನ್ಮ್ಯಾಗೆ ಚೇಂಜ್. ನೀನು ನಾನು ಸಿಂಟೆಕ್ಸ್ ಅನ್ನೋಕ್ಕಾಗುತ್ತಾನೆ ಸಣ್ಣ ಆದ್ರೆ ನಂಗೆ ಇವಾಗ ತಲೆಗೊಳೆ ಕತ್ತೈತಿ. ನೀನು ಸಿಂಟೆಕ್ಸ್ ಆಗಬಾರ್ದು, ಸಣ್ಣ ಆಗಬಾರ್ದು. ನಾನೇನೋ ಸಿಂಟೆಕ್ಸ್ ಅಂತನಾ ಕರಿಬೇಕು, ಇಲ್ಲಾಂದ್ರೆ ಅಂಡ್ಬೋರಿ ಅಂತನಾ ಕರಿಬೇಕು. ಎರಡು ಚಲೋ ಐತಿ. ಅದಕ್ಕೆ ಹೇಳಕತ್ತಾನೆ ನೀನಿನ ಮ್ಯಾಗ walking no walking, what not tucking, only ಅತ್ತೆ ಸೇವಿಂಗ್.
ಏನ ಅತ್ತೆ ಸೇವಿಂಗ? ಹಂಗಂದ್ರೆ ಏನು? ಈ ಅಮ್ಮೇನಪ್ಪ ಏನೇನೋ ಕಲ್ತಾಳೆ, ಏನೇನೋ ಮಾತಾಡ್ತಾಳಲ್ಲಪ್ಪ.
ಅತ್ತೆ ಸೇವೆ ಸೇವೆ ಸೇವಿಂಗ್ ಅಂದ್ರೆ ಅತ್ತೆ ಸೇವೆ ಕಣೇ. ಏಯ್ ಸಿಂಟೆಕ್ಸು ಇನ್ಯಾವಾಗ ಅರ್ಥ ಮಾಡ್ಕೊಳ್ಳೋದು? ನಿನ್ಗೆ ಸುಮ್ಮನೆ ಬೈತೀನಿ ನಾನು ಡ್ರಮ್ಮು ಅಂತೇಳಿ, ಅಂಡ್ಬೋರಿ ಅಂತೇಳಿ ಹೇಳೋದು ಅರ್ಥ ಮಾಡ್ಕೊಳ್ಳಿ ಅಂಡ್ಬೋರಿ.
ಅಯ್ಯೋ ನಿನ್ನ ಇಂಗ್ಲೀಷ್ಗೂ ನಿನ್ಗೂ ವೈಕಂತು. ಹಾ, ಮಧ್ಯದಾಗ ಸೇವೆ ಸೇವಿಂಗ್ ಅಂತ ಸೇವಿಂಗ್. ಹಾ, ಸೇವೆ ಮಾಡ್ಕಂತ ಇರು ಅಂದ್ರೆ ಆಯ್ತಪ್ಪ. ಸೇವಿಂಗ್ ಅಂತ ಸೇವಿಂಗ್. ಏ ಅಂತ ಇಂಗ್ಲೀಷ್ ಕಲ್ತಾಳ ನಮ್ಮ ಅತ್ತೆ. ಅಬ್ಬಬ್ಬಬ್ಬಬ್ಬ, ಕುಡ್ಕಿ ಕುಡ್ಕಿ ಮೆಂಟ್ರು ಕುಡ್ಸ್ಕೊಳ ಮಾಡ್ಯಾರು, ಕುಡ್ಸ್ಕೊಳ ಮಾಡ್ಯಾರು.
ಎಲ್ಲ ಪೋಸುಳಿ ನನ್ನ ಕುಡ್ಸೋಳೆ ಮುಂಡೆ ಅಂತಿ. ಅಯ್ ಅಯ್ ನೀನು ನನ್ನ ಮನೆಯಾಗ ಇಚ್ಕಂದ್ರದ ಹೆಚ್ಚೈತಿ, ನನ್ನನ್ನು ಕುಡ್ಸೋಳೆ ಮುಂಡೆ ಅಂತಿ. ನಾನು ಕುಡ್ಸೋಳೆ ಮುಂಡೆ? ಅಯ್ಯೋ ಅಯ್ಯೋ ಅಯ್ಯೋ, ಇಡೀ ಊರವ್ರನ್ನೆಲ್ಲ ಕೂಗ್ತೀನಿ ರಮಿ ನಿನಗೆ ಇವತ್ತು ಊರವ್ರ ಕೈಯಲ್ಲೆಲ್ಲ ಗೂಸ ಕೊಡಿಸ್ತೀನಿ. ನಾನು ಕುಡ್ಸೋಳೆ ಮುಂಡೆ, ನಾನು ಕುಡ್ಸೋಳೆ ಮುಂಡೆ ನೇನೆ? ಅತ್ತೆಗೆ ರೆಸ್ಪೆಕ್ಟ್ ಕೊಡಲ್ಲ ನೀನು? ಏ ಅಂಡ್ಬೋರಿ ಅಂಡ್ಬೋರಿ, ಅತ್ತೆಗೆ ರೆಸ್ಪೆಕ್ಟ್ ಕೊಡಲ್ಲ ನೀನು? ಒದ್ದೀನಂದ್ರ ಕುಂಬಳಕಾಯಿ ಕುಂಬಳಕಾಯಿ ಇರೋಳು ಪೀಸ್ ಪೀಸ್ ಆಗ್ಬಿಡ್ಬೇಕು ನೀನು. ಕುಂಬಳಕಾಯಿ ಕುಂಬಳಕಾಯಿ.
ಅಯ್ಯಯ್ಯೋ, ಏನಪ್ಪ ಸ್ಲೋ ಅಲ್ಲಿ ಬಂದ್ಬಿಡ್ತು ಕುಡುಕು ಸುಳೆ ಮುಂಡಾರು ಅಂದ್ಬಿಟ್ಟು. ಇದೇನಪ್ಪ ಈ ನಮ್ಮ ಅತ್ತೆ ಇವಾಗ ಎಲ್ಲಾನು ಕರ್ಸೋಳಂದ್ರ ಊರ್ ಮಂದಿ ಎಲ್ಲ ನನ್ಗೆ ಉಗುಳ್ತಾರ, ಏನ್ ಮಾಡೋದು? ಬಿಡಿಯತ್ತೆ ಬಿಡಿಯತ್ತೆ, ಊರ್ ಮಂದಿ ಎಲ್ಲ ನೋಡಿದ್ರೆ ಆಡ್ಕೊಂಡ್ ನಗಿತಾರ, ಬಿಡಿಯತ್ತೆ.
ಓ ಥ ಇವಳು ಗಬ್ಬಿ ಬಂದ್ಲಪ್ಪ, ಊರಕ್ಕೆ ಹೋಗಿದ್ಲು, ಊರಾಗಿರೋದು ಬಿಟ್ಟು ಬಂದಲ್ಲಪ್ಪ ಈ ಗಬ್ಬಿ ಪೂಜಾರಪ್ಪನತ್ತೆ. ಏ ಗಬ್ಬಿ ಅಂಡ್ಬೋರಿ ಊಸ್ ಬೋರಿ, ಎದಕ್ಕೆ ಬಂದೆ ಊಸ್ ಬೋರಮ್ಮ?
ಅಯ್ಯಯ್ಯೋ, ಗಬ್ಬು ಅಂತ ಐತಲ್ಲಪ್ಪ ಇಡೀ ಏರಿಯಾನೇ. ಏನಪ್ಪ ಮಾಡೋದು? ನಮ್ ಕಾಲೋನಿ ಎಲ್ಲ ನಮ್ಮ ಓಣಿ ಎಲ್ಲ ಗಪ್ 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 ಅಂತ ಐತಿ. ಯಪ್ಪ, ತೋ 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 ತೋ.
ಅಯ್ಯಯ್ಯೋ, ಇದ್ಯಾಕೆ? ಏ ಹಿರಿಯಮ್ಮ, ಈ ಕಡೆ ಕರ್ಕ ಬಂದೆ. ಈ ಊಸ್ ಬೋರಿ ಇಲ್ಲೇ ಅವಳಲ್ಲೇ ಬಿಡ್ರ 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 ಅಂತಾಳ ಊಸ್ ಬೋರಿ. ಅವ್ವೋ, ಇವಳು ಯಾಕೆ ಅವಳು ಸೊಸೆ ಹಿಡ್ಕೊಂಡು ಹಿಂಗ್ ಬಡಿಯಕತ್ತಾಳೆ? ಯಾಕೆ, ಏನೈತೆ ಇದ್ಯಾಕೆ? ಏ ಸಂಕ್ರಮ, ಇಲ್ಲೂ ಕರ್ಕ ಬಂದೆ ನನ್ನ. ನೀನ್ ಕರ್ಕ ಬಂದ್ಬಿಟ್ಟು ನನ್ಗ ಬೈಯಕತ್ತಿ, ಏನೇನೋ ಬೈತಿದ್ಯಲ್ಲೇ. ಅಯ್ಯೋ ಮರೈತಿ, ಈ ಊಸ್ ಬೋರಿ ಇಲ್ಲೇ ಅವಳಲ್ಲೇ. ಯಪ್ಪೋ, ಇವಳು ಯಾಕೆ ಅವಳು ಸೊಸೆಗೆ ಹಿಡ್ಕೊಂಡು ಹೊಡಿಯಕತ್ತಾಳೆ ಈ ಕುಡುಕ್ ಸುಳ ಮುಂಡೆ? ಅದಕ್ಕೆ ಕೇಳು. ಏ ಎದಕ್ಕೆ? ಏ ಕುಡುಕ್ ಸುಳ ಮುಂಡೆ, ಎದು ಕುಡಿಕತ್ತಿ? ಕುಡ್ಕಿ ಕುಡ್ಕಿ, ದೊಡ್ಡ ಕುಡ್ಕಿ, ಎದು ಕುಡಿಯಕತ್ತಿ ನೀ ಸೊಸೆಗೆ ಹಿಡ್ಕೊಂಡು? ಅಯ್ಯೋ ಮುಂಡಾರ, ನನ್ನ ಕುಡುಕ್ ಸುಳ ಮುಂಡಾರ ಅಂತೀರಿ? ನೀನ ದೊಡ್ಡ ಕುಡುಕ್ ಸುಳ ಮುಂಡಾರ, ನೀವ ದೊಡ್ಡ ಕುಡುಕ್ ಸುಳ ಮುಂಡಾರ. ನೀವು ಮಂಗಿರು ಮಂಗಿರು ಮಂಗುಲಿರು. ಹಾಂ, ನೋಡಕ್ ಮಾತ್ರ ಮೆತ್ತಗಿರ್ತೀರಿ, ಮೆತ್ತಗ ಸುಪ್ನಾತ್ಕಿತ್ತಿರು, ಕ್ಯೂಡ್ದಲ್ಲಿರು. ಆದ್ರೂ ನಿಮ್ಮ ಊರಾಗ ಒಂಥರ ಚಂದ ಹೋಯ್ತಿರಿ ಕಣ್ರವಿ. ನನ್ಗೆ ಅದಕ್ಕೆ ನೀವು ಎಲ್ಲಾರು ಕಂಡ್ರೆ ಓಡ್ಕೊಂಡ್ಬಿಡ್ತೀರಿ. ನೀವು ಮುತ್ಕ ಮುತ್ಕಿರು ಎಲ್ಲಿರ್ತೀರಿ ಅಂತ ಕಾಯಕಂತ ಇರ್ತೀರಿ. ಹಾಂ, ಕುಡುಕ್ ಸುಳ ಮುಂಡಾರು ಅಂತ ಸುಳ ಮುಂಡಾರು ಇಂಥ ಸುಳ ಮುಂಡಾರು ಅದ್ರಾಗಿತ್ತು ಹಂಗ ಹಿಂಗ ಅಂತೇಳಿ ಬೇಸ್ ಬೈತ್ರಿ. ನಂಗೆ ಅದಿಷ್ಟ. ಏನಂದಮ್ಮಿ, ನಾ ಕುಡುಕ್ ಸುಳ ಮಾಡ್ಯಾರು? ಅಯ್ಯೋ ಮೆಟ್ರು ಕೊಡ್ತಾಳ, ಏನೋ ಬೈತೀರ ನೀನು? ಆ ಕುಡ್ಕೊಂಡು ಕುಡ್ಕೊಂಡು ಊರಾಗೆಲ್ಲ ಕುಡುಕ್ ಸಂಗದವಳು ಹಂಗ ಹಿಂಗ ಅನ್ಕೊಂಡು ಊರಾಗೆಲ್ಲ ಆಡ್ಕೊಂಡು ನಿಂತಿರೋಳು ನೀನು ನಮ್ಗಂತಿ. ಅಯ್ಯೋ ಬಡ್ಡಿ, ನಿನ್ನ ಬಡ್ದಿನಂದ್ರ ನೋಡ ಇವತ್ತು ಯಾರ ಮೇರಿನ ಬಡಿಯೋದು, ಸುಮ್ಕ ಬಿಡ್ಗಿಡಕ್ಕಿಲ್ಲ ಕುಡ್ಕಿ.
ಯಪ್ಪ ಭಗವಂತ, ಇವ್ರು ಇವ್ರು ಜಗಳ ಮಾಡ್ಕೊಂಡು ನನ್ನನ್ನು ಬಿಟ್ಬಿಟ್ರೆ ಸಾಕಪ್ಪ. ಈ ಗಬ್ಗ ನಾನಿಲ್ಲ ಸತ್ತೋಗ್ಬಿಡ್ತೀನಿ. ನನ್ನ ತಲೆ ಸುತ್ತಿ ಏನ ಮಟ್ಕವನಿ. ಯವ್ವ, ನನ್ಗಂತೂ ಸುಸ್ತೈತೈತೆ ಕಣೆ. ಯಪ್ಪ, ಏನ್ ಊಸ್ಬಿಡ್ತಾಳ ಈ ಅಮ್ಮ ಕಬ್ಬಿ. ಏ ಊಸ್ಬೋರಿ, ಆ ಕಡೆ ನೋಡಿದ್ರೆ ಊಸ್ಬೋರಿ, ಈ ಕಡೆ ನೋಡಿದ್ರೆ ಕುಡುಕಿ, ಹಿಂದೆ ನೋಡಿದ್ರೆ ಎರಡು ಕಿವುಡ್ರು. ಯಪ್ಪ ಭಗವಂತ, ಎಲ್ಲ ಗ್ರಹಗಳು ಒಟ್ಟಿಗೆ ಸೇರವಲ್ಲವ. ರಾಹು, ಕೇತು, ಶನಿ, ಆಕಿನೇ ನನ್ನ ಬುಧನ, ಶುಕ್ರನ ಯಾರ ಎಲ್ಲ ಸೇರಿ ಒಟ್ಟಿಗೆ ಸೇರ್ಬಿಟ್ಟವ ಎಲ್ಲ ಗ್ರಹಗಳು ನೋಡ.
ಏಯ್, ನನ್ನ ಕುಡ್ಸೋಳ ಮಾಡೆ ಅಂತಿ ನೀನು? ಏಯ್ ಏಯ್ ಕ್ಯೂಡ್ ಮಲ್ಲಿ, ಓ ಬುಟ್ಟಿನಂದ್ರ ನೋಡ ನಿನ್ಗ. ಹ್ಞೂ, ಶಂಕ್ರಿ ಶಂಕ್ರಿ ಕ್ಯೂಡ್ದಲ್ಲಿರು. ಹ್ಞೂ, ಇಬ್ರು ಕುಡ್ಕರು ಕ್ಯೂಟ್ರು ಕ್ಯೂಟ್ರು ನೀವು. ಏನ ನನ್ನ ಇಷ್ಟ ನಾನು ಕುಡಿತೀನಿ ಅಂತಿ? ಅಯ್ಯೋ ಕುಡಿಯೋ ಬೋಸುಡಿ, ನೀನು ಯಾರು ಬೇಡ ಅಂದರು ಕುಡಿ ಕುಡಿ, ನಿನ್ ರೊಕ್ಕ ನೀನು ಕುಡಿತೀನಿ, ನಮ್ಗೆ ಯಾರು ಕೊಡ್ತೀಯೇನ? ಕುಡಿ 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 ಕುಡಿ.
ಯಪ್ಪ ಭಗವಂತ, ಲೇ ಕಿವುಡ್ ಮುತ್ಕಿ, ಲೇ ಊಸ್ಬೋರಿ, ನಮ್ಮ ಅತ್ತೆಯಿಂದ ಬುಡ್ಸೆ, ಮೊದ್ಲು ಎಸ್ಕೇಪ್ ಆಗ್ಬಿಡ್ತೀನಿ. ಅಮ್ಮನ್ ಸವಾಸ ಸಾಕಪ್ಪ, ಈ ಕುಡ್ಕಿ ಸವಾಸ. ಯಪ್ಪ, ನನ್ಗಂತುವೆ ತಲೆ ಸುತ್ತಂಗೈತೈತೆ, ಬುಡ್ಸೆ ಏ ಊಸ್ಬೋರಿ.
ಮುಚ್ಚೆ ಬಾಯಿ ಮುಚ್ಚೆ ಬಾಯಿ, ಅತ್ತೆಗೆ ರೆಸ್ಪೆಕ್ಟ್ ಕೊಡ್ದೇರ ನೀನು? ನೀನು ಯಾವ ಸೀಮೆ ಸೊಸೆ? ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ವೇ. ಜುಟ್ಟ ಹಿಡ್ದು ಗುಂಜಾಳಿ ನಿನ್ನ ಮಗುನ ಹತ್ರ ಹೇಳ್ಕೊಂಡು ಹೋಗಿ ಬಾರಿಸ್ತೀನಿ ಬಾರಿ. ನನ್ನ ಮಗಂಗೆ ಹೇಳ್ತೀನಿ ಬಾರೆ, ನನ್ನ ಮಗ ನಿನ್ನ ಇವತ್ತು ತುಳಸ್ ಸಾಯಿಸ್ಬೇಕು ಆ ಥರ ಮಾಡ್ತೀನಿ ಬಾರಿ. ಬಾರೆ, ನನ್ನೇ ಕುಡ್ಕಿ ಅಂತಿ, ಕುಡ್ಸೋಳ ಮುಂಡೆ ಅಂತಿ ನೀನು. ಬಾರೆಲ್ಲ ಈ ಮಿಂಟ್ರು ಕೊಡ್ತಾಳೆ ಬಾ, ನಿನ್ಗೈತಿ ಇವತ್ತು. ಏನ ಆ ಹುಡ್ಗಿ ಕುಡ್ದೈತಿ? ಯಪ್ಪ, ನಿನ್ ಸೊಸೆಗೂ ಕುಡಿಯೋದು ಕಲ್ಸ್ಬಿಟ್ಟಾನೆ. ಅಯ್ಯೋ ಅಯ್ಯೋ, ಅಬ್ಬಬ್ಬಬ್ಬ, ನಿನ್ ಸೊಸೆಗೂ ಕುಡಿಯೋದು ಕಲ್ಸ್ಬಿಟ್ಟ ಕುಡ್ಕಿ ನೀನು. ಅದನ್ನ ಬೇಕಾದ್ರೆ ಮಾಡಿರ್ತಿ ತಕ, ತಿನ್ನ ಉಣ್ಣದ ಅನ್ನದಾಗ ನೀರಾಗ ಬೆರೆಸ್ಕೊಟ್ಬಿಟ್ಟಿರ್ತಿ, ಜ್ಯೂಸು ಪಾಸು ಅನ್ಕೊಂಡು ಇಂಥವೆಲ್ಲ ಮಾಡ್ತೀಯ ಏನ ಕುಡ್ಕಿ? ನನ್ ರೆಸ್ಪೆಕ್ಟ್ ಮಾಡಬೇಡ್ವೆ ಕ್ಯೂಡ್ ಮಲ್ಲಿ, ಕ್ಯೂಡ್ ಶಂಕ್ರಿ, ಏ ಕ್ಯೂಡ್ ಶಂಕ್ರಿ ಕ್ಯೂಡಿರಿ. ಆಕಿ ಹೆಂಗ್ ತೆಪ್ಪಕ್ ಕೂತಾಳ ಹಂಗ್ ಕೂತ್ಕ. ಹಾಂ, ಮಾತಾಡ್ತೀಯೇನ? ಬಂದಿನಂದ್ರ ನೋಡ ನಿನ್ಗ ಅರ್ಧಂಬರ್ಧ ಕೇಳಿಸ್ಕೊಂಡ್ ಬೈತಾಳ. ಏನ ನಾನು ಹೊಡಿತಿ? ಬಾರ ಮೇಲೆ ಬಾರ ಮೇಲೆ ಹೊಡಿವಂತ ಬಿಡಮಿ ಆಕಿ ಜುಟ್ಟ ಬಾರಮಿ.
ಅಯ್ಯಯ್ಯೋ, ಇವ್ರೇನಪ್ಪ ಹಿಂಗ್ ಜಗಳ ಮಾಡ್ಕಂತವ್ರ? ಯಪ್ಪ, ನಾನೊಂದ್ ಬಿಟ್ಟವಳೆ ಅಮ್ಮ. ಫಸ್ಟ್ ಓಡೈತಿನ್ಕಪ್ಪ. ಏ ಮಾತಕ್ ಸಲ್ಗ ಏನೋ ಒಂದ್ ಕುಡುಕ್ಸಳೆ ಮುಂಡೆ ಅಂತ ಬಂದ್ಬಿಟ್ಟೆ, ಅದನ್ನ ಹಿಡ್ಕೊಂಡ್ ಕೂತವಳೆ. ಯಪ್ಪ, ಫಸ್ಟ್ ಎಸ್ಕೇಪ್.
ನಂಗ ಬೈತೇನೆ, ನಂಗ ಬೈತೇನೆ ಕುಡುಕಿ, ನನ್ಗ ಬೈತಿ, ನನ್ಗ ಬೈತಿ ನೀನು. ನಿನ್ನ ಮಾತ್ರ ಇವತ್ತು ಬಿಡಕ್ಕಿಲ್ಲ ಕಣೆ. ಎರ್ರ ಮಿರ್ರಿ ಎರ್ರ ಮಿರ್ರಿ ಬಿಡ್ತೀನಿ ಬಾ ನಿನ್ಗಲ್ಲ ನೋಡಿ. ಇಲ್ಲಿ ನೋಡಿದ್ರ ಅತ್ತೆ ಸೊಸೆ ಜಗಳ ಮಾಡ್ತೀರಿ, ಈಗ ನೋಡಿದ್ರ ಈ ಕಿವುಡ್ ಮಲ್ಲಿನವೇ ಆಕಿನೂ ಜಗಳ ಮಾಡ್ಕತ್ತಾರ, ಕಿವುಡ್ ಶಂಕ್ರಿನೂ ಅವಳು. ಯಾಕಪ್ಪ ಬೇಕು, ಹೆಂಗಾರ ಮಾಡ್ಕೊಳ್ಳಿ, ನಾನು ಪಡ ನಾ ಎಸ್ಕೇಪ್.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.